ಸೇಮ್ ನಾನು ಸ್ವಲ್ಪ ನೀನು ಸ್ವಲ್ಪ ಅಲ್ಲ, ಸಿಮಿಲರ್ ಥರ ಆಗಿದೆ. ಅವಳೊಬ್ಳೆ ಚೇಂಜ್. ನನಗಿಂತ ಮುಂಚೆನೆ ಬಂದು ಏನ ಪಾನಿಪುರಿನ ಪಾನಿಪುರಿ ತಿಂತಾ ಇದ್ದಾರೆ ಇವರೆಲ್ಲ, ಚಾಟ್ಸ್ ತಿಂತಾ ಇದ್ದಾರೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನನ್ನ ಪ್ಲ್ಯಾನ್ ಈ ಥರ ಇರಲಿಲ್ಲ. ನಾನು ಮದುವೆಗೆ ಯಾವ ರೀತಿ ರೆಡಿ ಆಗ್ತೀನಿ, ಮನೆಯಿಂದಲೇ ಅದೆಲ್ಲ ವೀಡಿಯೋ ಮಾಡ್ಕೊಳ್ಬೇಕಂಥೇಳಿ ಪ್ಲ್ಯಾನ್ ಇದ್ದಿದ್ದು. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಆಗಿದ್ದ ಟೆನ್ಷನ್ಗೆ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಮನಸ್ಸಿರಲಿಲ್ಲ. ಜೊತೆಗೆ ಮದುವೆಗೆ ಹೋಗೋದೋ ಬೇಡವೋ ಆ ಥರ ಕನ್ಫ್ಯೂಷನ್ ಆಗಿಬಿಡ್ತು. ಸೊ ಏನಕ್ಕೆ ಆ ಥರ ಆಗಲ್ಲ ನಾನು ಹೇಳ್ತೀನಿ ಆಯಿತಾ. ಸೊ ಹಾಗೆ ಮದುವೆಗೆ ಹೋದೆ. ನಾನು ಮದುವೆಗೆ ಹೋದಾಗಲೇ ಆಲ್ಮೋಸ್ಟ್ ಏಯ್ಟ್ ತರ್ಟಿ ಏನೋ ಆಗಿಬಿಟ್ಟಿತ್ತು. ಹೋದಾಗ ಇನ್ನೂ ಹುಡುಗ ಹುಡುಗಿನ ರಿಸೆಪ್ಷನ್ ನಿಲ್ಲಿಸಿರಲಿಲ್ಲ. ಸೊ ಹಾಗಾಗಿ ನನ್ನ ಫ್ರೆಂಡ್ಸ್ ಎಲ್ಲ ಮೇಲ್ಗಡೆ ಚಾಟ್ಸ್ ತಿಂತಾ ಇದ್ದಾರೆ ಅಂತೇಳಿ ಗೊತ್ತಾಯಿತು. ಹಾಗೆ ಹೋಗೋಣ, ಅವ್ರನ್ನೂ ಕೂಡ ಅಲ್ಲಿ ಅವ್ರ ಜೊತೆ ಜಾಯಿನ್ ಆಗೋಣ ಅಂಥೇಳಿ ನಾನು ಮೇಲೆ ಬಂದೆ. ಸೊ ಇನ್ನೂ ನಿಲ್ಲಿಸೇ ಇರಲಿಲ್ವಲ್ಲ, ಸೊ ಮೇಲ್ಗಡೆ ಹಾಗೆ ಚಾಟ್ಸ್ ತಿಂದವರು ಊಟಕ್ಕೆ ಕೂಡ ಎಷ್ಟೋ ಜನ ಕುತ್ಕೊಂಡು ಊಟ ಆಲ್ರೆಡಿ ಮಾಡ್ತಾಯಿದ್ರು. ಲೇಟ್ ಆಗಿಬಿಟ್ಟಿತ್ತಲ್ಲ ಏಯ್ಟ್ ತರ್ಟಿ. ಸೊ ಹಾಗಾಗಿ ನಾವು ಕೂಡ ಅಂದರೆ ಊಟದ್ದು ಮೇಲಿತ್ತು, ಫಸ್ಟ್ ಫ್ಲೋರಲ್ಲಿತ್ತು, ನಮ್ಮ ರಿಸೆಪ್ಷನ್ ಏನಿದೆ ಅದು ಕೆಳಗಡೆ ಇತ್ತು. ಸೊ ಹಾಗಾಗಿ ಹೇಗೂ ಮೇಲೆ ಬಂದಿದ್ದೀವಿ, ಮತ್ತೆ ಮೇಲೆ ಕೆಳಗೆ ಯಾಕೆ, ಒಂದೇ ಸಲ ಊಟನೂ ಕೂಡ ಮಾಡ್ಕೊಂಡು ಹೋಗ್ಬಿಡೋಣ, ಆಮೇಲೆ ಸ್ಟೇಜ್ ಮೇಲೆ ಹೋಗಿ ಹುಡುಗ ಹುಡುಗಿಗೆ ವಿಶ್ ಮಾಡಿದ್ರೆ ಆಯಿತು ಅಂತ ಹೇಳಿಬಿಟ್ಟು ನಾವು ಫಸ್ಟು ಊಟಕ್ಕೆ ಕೂತ್ಕೊಂಡ್ವಿ. ಸೊ ಊಟ ಎಲ್ಲ ಚೆನ್ನಾಗಿತ್ತು. ಜಸ್ಟ್ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ನನಗಿದ್ದಿದ್ದ ಟೆನ್ಷನ್ಗೆ ಮನೆಗೆ ಹೋದ್ಮೇಲೆ ಆ ಒಂದು ಟೆನ್ಷನ್ ನನಗೆ ಕ್ಲಿಯರ್ ಆಗಬೇಕಾಗಿತ್ತು. ಸೊ ಹಾಗಾಗಿ ಆ ಟೆನ್ಷನಲ್ಲಿ ಏನು ಊಟ ಮಾಡಿದ್ನೋ ಏನು ಬಿಟ್ನೋ ನನಗಂತೂ ಗೊತ್ತಿಲ್ಲ. ಬಟ್ ಊಟ ಚೆನ್ನಾಗಿತ್ತು. ನನ್ನ ಫೇವ್ರೆಟ್ ಸ್ವೀಟ್ ಚಂಪಾಕಲಿ ಹಾಕಿದರು. ಸೊ ಅದೆಲ್ಲ ಒಂದೊಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಊಟ ಎಲ್ಲ ಮಾಡಿಬಿಟ್ಟು ಆಮೇಲೆ ಕೆಳಗಡೆ ಹೋಗಿ ಹುಡುಗ ಹುಡುಗಿಗೆ ವಿಶ್ ಕೂಡ ಮಾಡಿದಾಯಿತು. ನನ್ನ ಫ್ರೆಂಡ್ಸ್ ಕೂಡ ಬಂದಿದ್ರಲ್ವ, ಅವರು ಕೂಡ ಎಲ್ಲ ಊಟ ಮಾಡ್ತಾಯಿದ್ರು. ಸೊ ನನ್ನ ಫ್ರೆಂಡ್ ಮಗಳು ಊಟ ಏನು ಮಾಡ್ತಿರ್ಲಿಲ್ಲ, ಅವಳು ಸುಮ್ಮನೆ ಆ ಸಪ್ರೇಟ್ ಎಲೆನಲ್ಲಿ ಈ ಥರ ಕೈಯಲ್ಲಿ ಇದು ಮಾಡ್ತಾ ಸ್ಮ್ಯಾಶ್ ಮಾಡ್ತಾಯಿದ್ಲು ಅಷ್ಟೇ. ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಮುಂದೆ ಯಾವತ್ತಾರು ಅವಳು ದೊಡ್ಡೋಳಾದಾಗ ಅದು ಅವಳಿಗೆ ಇದಾಗುತ್ತೆ, ನೋಡೋಕ್ಕೆ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಊಟ ಎಲ್ಲ ಆದಮೇಲೆ ಕೆಳಗಡೆ ಹೋಗಿ ಹುಡುಗ ಹುಡುಗಿಗೆಲ್ಲ ವಿಶ್ ಮಾಡಿಬಿಟ್ಟು ಫೋಟೋಸ್ ಎಲ್ಲ ತೊಗೊಂಡು ಅಲ್ಲಿಂದ ಮನೆಗೆ ಹೊರಟ್ವಿ. ಸೊ ಇದಿಷ್ಟು ನನ್ನ ಮದುವೆದು ಒಂದು ಕ್ಲಿಪ್ಪಿಂಗ್ಸ್ ಏನಂತ ತೊಗೊಂಡೆ ಅದಷ್ಟೇ ತೊಗೊಂಡಿದ್ದಂಥದ್ದು. ಸೊ ಹಾಗೆ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ.
ಮದುವೆಗೆ ಹೋಗಿ ಬಂದಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಅಲ್ಲೊಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡು ಬಂದಿದ್ದೆ, ಅದನ್ನು ಹಾಗೆ ಶೇರ್ ಮಾಡಿದ್ದೀನಿ. ಸೊ ಯಾಕೆ ನಾನು ಹೋಗುವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಲಿಲ್ಲ ಅಂತಂದರೆ, ಕಬೋರ್ಡ್ ಕೀ ಎಲ್ಲೋ ಇಟ್ಬಿಟ್ಟಿದ್ದೀನಿ. ಅಂದರೆ ಒಂದು ಪಾರ್ಸಲ್ ಹಾಕಿಟ್ಟಿದ್ದೆ ಕಬೋರ್ಡ್ ಕೀ. ಅದನ್ನು ಮಂತ್ರಾಲಯಕ್ಕೆ ಹೋಗುವಾಗ ಎಲ್ಲಿ ಎತ್ತಿಟ್ಟೆ ಅನ್ನೋದೇ ನನಗೆ ನೆನಪಿಲ್ಲ. ಒಟ್ಟಿನಲ್ಲಿ ಮಂತ್ರಾಲಯಕ್ಕೆ ಹೋದಾಗ ನನಗೆ ನೆನಪಿತ್ತು ಆ ಪರ್ಸ್ ಇದೆ ಅಂತ. ಯಾಕೆಂದರೆ ಅದರಲ್ಲಿ ಅಮೌಂಟ್ ಇಟ್ಟಿದ್ದೆ, ನಂದೇನು ಯೂಟ್ಯೂಬ್ ಪೇಮೆಂಟ್ ಬಂದಿತ್ತು, ಅದರಲ್ಲಿ ಅಮೌಂಟ್ ಇಟ್ಟಿದ್ದೆ, ಅದನ್ನ ಎತ್ಕೊಂಡು ಹೋದೆ ನಾನು ಅಷ್ಟೇ. ಅದಕ್ಕೆ ನೆನಪಿತ್ತು ನನಗೆಲ್ಲೋ ಒಂದು ಕಡೆ ಇಟ್ಟಿದ್ದೀನಿ, ಒಟ್ಟಿನಲ್ಲಿ ಎಲ್ಲೂ ಹೊರಗಡೆ ಬಿಟ್ಟಿಲ್ಲ ಅನ್ನೋದೊಂದು ನೆನಪಿತ್ತು. ಬಟ್ ಎಲ್ಲಿ ಅಂತ ನಂಗೆ ಗೊತ್ತಾಗಿಲ್ಲ. ಹುಡುಕಿ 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 ಸಾಕಾಯಿತು ನಿಜವಾಗ್ಲೂ. ನಿಜ ಅಳುನೇ ಬರೋಂಗೆ ಆಗ್ಬಿಡ್ತು ನನಗೆ. ಏನಪ್ಪ ಹೋಗೋದು ಬೇಡವೋ ಆ ಥರ ಅನ್ನಿಸ್ಬಿಡ್ತು. ಸೊ ಆಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲೇ ಒಳಗಡೆ ಇದ್ದಿದ್ದೆ ಯಾವುದೋ ಒಂದು ಸ್ಯಾರಿನ ಹಾಕ್ಕೊಂಡು, ಆಮೇಲೆ ಕುಶಾಸ್ದ ಜ್ಯುವೆಲರಿನ ಹಾಕ್ಕೊಂಡು ಹೊರಟಿದ್ದಾಯಿತು ಮದುವೆಗೆ ಎರಡು ಮನಸ್ಸಿಂದ. ಸೊ ನಾನು ನಿಜ ಅಲ್ಲೂ ಮದುವೆಗೆ ಹೋಗುವಾಗಲೂ ಕೂಡ ನನಗೆ ಎಲ್ಲಿಟ್ಬಿಟ್ಟೆ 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 ಇದೇ ಟೆನ್ಷನ್ ಆಗ್ತಾಯಿತ್ತು. ಸೊ ಆಮೇಲೆ ಮನೆಗೆ ಬಂದಮೇಲೆ ಅಲ್ಲಿನೇ ಸ್ವಲ್ಪ ಏನಿಲ್ಲ ಸಿಕ್ತು ಪರ್ಸು, ಇತ್ತು ಇಲ್ಲ ನೆನ್ಪು ಮಾಡ್ಕೊಂಡು ಹೋದೆ. ಇಲ್ಲಿಂದ ಹೋಗುವಾಗ ಫುಲ್ಲು ನೆನ್ಪು ಮಾಡ್ಕೊಂಡು ಅದು ಎಲ್ಲಿಟ್ಟಿದ್ದೆ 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 ಅಂತ ಆಮೇಲೆ ಫ್ಲ್ಯಾಶ್ ಆಯಿತು, ಓ ಇಲ್ಲಿಟ್ಟಿದ್ದೀನಿ ಅಂತ. ಅದಕ್ಕೆ ಬಂದು ಅಲ್ಲೇ ಹುಡುಕ್ತೆ ಸಿಕ್ತು. ಗೆಸ್ ಮಾಡ್ಕೊಂಡು ಹೋಗಿದ್ದೆ. ಹೋಗ್ತಾ ಗಾಡಿನಲ್ಲೂ ಅದೇ ಗೆಸ್ಸು ಥಿಂಕಿಂಗು. ಬಟ್ ನನ್ಗೆ ನೆನಪಿದೆ ಮಂತ್ರಾಲಯಕ್ಕೆ ಹೋಗಿದ್ದಿನ ಆ ಪರ್ಸ್ ನನ್ನ ಕೈಯಲ್ಲಿತ್ತು ಅಂತ. ಯಾಕೆಂದರೆ ಅದರಲ್ಲಿ ನಾನು ಮೇನ್ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಏನಪ್ಪ ಅಂದರೆ ನಂದು ಆಧಾರ್ ಕಾರ್ಡ್ ಇರ್ಬೋದು, ಮತ್ತು ವೋಟರ್ I D ಇರ್ಬೋದು, ಬ್ಯಾಂಕದು ಪಾಸ್ಬುಕ್ ಇರ್ಬೋದು, ಎಲ್ಲ ಅದರಲ್ಲೇ ಇಟ್ಟಿರೋ ಅಂಥದ್ದು. ಸೊ ನನಗೇನು ಭಯ ಅಂತಂದರೆ ಎಲ್ಲರೂ ಬಿಟ್ಬಿಟ್ಟು ನಾ ಅದನ್ನು ಪರ್ಸು ಅಕಸ್ಮಾತ್ ಬಿಟ್ಬಿಟ್ರೆ ನಂದೆಲ್ಲ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಹೊರ್ಟೋಗ್ಬಿಡುತ್ತಲ್ಲ, ಆ ಒಂದು ಟೆನ್ಷನ್ ಆಗ್ಬಿಡ್ತು ನನಗೆ. ಸೊ ಏನು ಕಬೋರ್ಡ್ ಕೀಗಳೆಲ್ಲ ಬೇಕಾದ್ರೆ ಇನ್ನೊಂದು ನಾವು ಮಾಡಿಸ್ಕೋಬೋದು, ಬಟ್ ಏನಂದರೆ ಮೇನ್ ಮೇನ್ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ನನ್ನ ಕೈ ಬಿಟ್ಟು ಹೋಗ್ಬಿಡ್ತಲ್ಲ ಅನ್ನೋದೊಂದು ಬೇಜಾರಾಯಿತು. ಸೊ ಹಾಗಾಗಿ ನನಗೆ ಅದೇ ಒಂದು ಟೆನ್ಷನ್ ತಲೆಯಲ್ಲಿ ಓಡ್ತಾ ಇತ್ತು ಓಡ್ತಾ ಇತ್ತು, ಏನಪ್ಪ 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 ಅಂತ. ಸದ್ಯ ಅಲ್ಲಿ ಹೋಗ್ತಾ ಹಾಗೆ ಯೋಚನೆ ಮಾಡಿದೆ, ಕೂಲಾಗಿ ಕಾಮಾಗಿ ಎಲ್ಲಿಟ್ಟಿದ್ದೀನಿ ಅಂತ ಯೋಚನೆ ಮಾಡಿದೆ. ಕಡೆಗೆ ಸಿಕ್ತು, ಮನೆಗೆ ಬಂದು ಅಲ್ಲೇ ಹುಡುಕ್ತೆ ಸಿಕ್ತು. ಸೊ ಇವಾಗ ಖುಷಿ ಖುಷಿಯಾಗಿ <laughs> ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಸ್ಯಾರಿ ಪೋಚಂಪಲ್ಲಿ ಥರ ಇರೋವಂಥ ಸ್ಯಾರಿನ ಹಾಕೊಂಡು ಹೋಗಿದ್ದೆ. ಸೊ ಈ ಒಂದು ಡಿಸೈನ್ ನನಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿದ್ನಲ್ವ. ಸೊ ಬ್ಲೌಸ್ ಅಷ್ಟು ಫಿಟ್ಟಿಂಗ್ ಅಂತ ನಂಗೆ ಅಷ್ಟು ಸಮಾಧಾನ ಆಗೋ ಥರ ಸ್ಟಿಚ್ ಮಾಡಿಲ್ಲ, ಬಟ್ ಓಕೆ ಮ್ಯಾನೇಜ್ ಆಗತ್ತೆ. ಸೊ ಆ ಥರ ಸ್ಟಿಚ್ ಮಾಡಿರೋವಂಥದ್ದು. ಮತ್ತು ವರ್ಕ್ ಮಾತ್ರ ತುಂಬಾ ಇಷ್ಟ ಆಯಿತು ನನಗೆ. ಈ ಒಂದು ವರ್ಕ್ ಬ್ಲೌಸ್ದು ವರ್ಕು ಕಾಂಬಿನೇಷನ್ ಚೆನ್ನಾಗಿದ್ರೆ ಅದು ಚೆನ್ನಾಗಿರುತ್ತೆ. ನನ್ನ ಫ್ರೆಂಡ್ಸ್ ಕೂಡ ಬಂದಿದ್ರು ಅಲ್ಲಿ, ಪಂಕಜ, ನನ್ನ ಫ್ರೆಂಡ್ ಪಂಕಜ ಅವ್ರ ಮನೆಯವರ ಫ್ಯಾಮಿಲಿ ಎಲ್ಲರೂ ಕೂಡ ಬಂದಿದ್ರು. ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಹುಡುಗ ಹುಡುಗಿಗೆ ವಿಶ್ ಮಾಡಿ ಊಟ ಮಾಡ್ಕೊಂಡು, ಅಂದರೆ ನಾವು ಹೋಗಿದ್ದು ಕೂಡ ಲೇಟೇನೆ. ಅಲ್ಲಿ ಹುಡುಗ ಹುಡುಗಿನ ಕೂರಿಸಿದ್ದು, ನಾವು ಹೋದಾಗ್ಲೂ ಕೂಡ ಇನ್ನು ಹುಡುಗ ಹುಡುಗಿನ ಕೂರಿಸಿರ್ಲಿಲ್ಲ ಅಲ್ಲಿ. ಸೊ ಹಾಗಾಗಿ ಅಲ್ಲೆಲ್ಲ ಆಲ್ರೆಡಿ ಎಲ್ಲರೂ ಊಟಕ್ಕೆ ಹೋಗ್ಬಿಟ್ಟಿದ್ರು, ಹುಡುಗ ಹುಡುಗಿ ಕೂರ್ಸೋದು ಲೇಟ್ ಆಯ್ತಲ್ಲ, ಸೊ ಊಟಕ್ಕೆ ಹೋಗಿದ್ರು. ಹಾಗೆ ನಾವು ಕೂಡ ಅಲ್ಲಿ ಹೋಗ್ಬಿಟ್ಟು ಊಟ ಮಾಡಿಕೊಂಡು ಹಾಗೆ ಹೋಗಿ ಹುಡುಗ ಹುಡುಗಿಗೆ ವಿಶ್ ಮಾಡಿಬಿಟ್ಟು ಬಂದಿದ್ದೀನಿ. ಅದಾದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾಯಿದೆ. ಹೆಂಗೆ ಕಾಣ್ತಾ ಇದ್ದೀನಿ ಅಂತ ನನಗೆ ಕಮೆಂಟ್ ಮಾಡಿ ಆಯಿತಾ. ಈಗಂತೂ ಫುಲ್ಲು ವಿಡಿಯೋ ಮಾಡ್ಕೊಳ್ಳೋಕ್ಕಂತೂ ಪೇಷನ್ಸ್ ಇಲ್ಲ ನನಗೆ, ಏನೂ ಇಲ್ಲ. ಜಸ್ಟ್ ಒಂದೆರಡು ಫೋಟೋ ತೆಕ್ಕೊಳ್ತೀನಿ ಅಷ್ಟೇ. ತೆಕ್ಕೊಂಬಿಟ್ಟು ವಿಡಿಯೋನೂ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಬೇಗ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ, ಅಂದರೆ ಫೇಸ್ ಎಲ್ಲ ವಾಶ್ ಮಾಡ್ಕೊಂಡು ಮಲ್ಕೊಂಬಿಡ್ತೀನಿ ಅಷ್ಟೇ. ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾರ ಆಗ್ತಾಯಿದೆ. ಮಾರ್ನಿಂಗ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಈ ಒಂದು ರೀಸನ್ಗೋಸ್ಕರನೇ ನಾನು ಆ್ಯಕ್ಚುಲಿ ಅಂದ್ಕೊಂಡಿದ್ದೆ ನಾನು ರೆಡಿ ಆಗೋದೆಲ್ಲ ನಾನು ವಿಡಿಯೋ ಮಾಡಬೇಕು ಅಂತ, ಬಟ್ ಇದೊಂದು ರೀಸನ್ಗೆ ನಾನು ಮಾಡಲಿಲ್ಲ ಅಷ್ಟೇ. ಸೊ ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಆ ಥರ ಆಗುತ್ತೆ. ಈ ನಡುವೆ ಸ್ವಲ್ಪ ಅಲ್ಲಿ ಇಲ್ಲಿ ಇಟ್ಬಿಟ್ಟು ಮರ್ತ್ಬಿಡ್ತೀನಿ, ಬಟ್ ಕೂಲಾಗಿ ಕುತ್ಕೊಂಡು ನೆನೆಸ್ಕೊಂಡ್ರೆ ಗೊತ್ತಾಗುತ್ತೆ ಎಲ್ಲಿಟ್ಟಿದ್ದೀನಿ ಏನು ಅಂತ. ಕಡೆಗೂ ಸಿಕ್ತು ನನಗೆ. ಮೇಯ್ನ್ ಅಂದರೆ ನನ್ನ ಪರ್ಸ್ನಲ್ ಡಾಕ್ಯುಮೆಂಟ್ ಏನಿದೆ ಅದು ಇದಾಗ್ಬಿಡುತ್ತೆ ಅಂತ. ನನ್ನ ಮಗ ಬಂದಿರಲಿಲ್ಲ ಇವತ್ತು function ಗೆ, first time for the first time ಅವನು ಬರೋದಿಲ್ಲ ಅಂತ ಹೇಳ್ದ. ಸೊ ಹಾಗಾಗಿ ಬರುವಾಗ ಅವನಿಗೆ ನೂಡಲ್ಸ್ನ ಪ್ಯಾಕ್ ಮಾಡ್ಕೊಂಡು ಎತ್ಕೊಂಡು ಬಂದಿದ್ವಿ ಹೋಟೆಲಿಂದ.
ಮಲ್ಯ ಮದುವೆ ಮನೆಯಿಂದಾನೇ ಪ್ಯಾಕ್ ಮಾಡ್ಕೊಂಬಂದು.
ಮದುವೆ ಮನೆ ಮದುವೆ ಮನೆ ನೂಡಲ್ಸೇ ಮಾಡಿದ್ವಿ.
ಏನ್ ಮಾಡಿದ್ರು, ಏನೇನ್ ಮಾಡಿದ್ರು?
ಮದುವೆ ಮನೆ ಮಾಮೂಲಿ ಅನ್ನ ಸಹ ಇದು ಸ್ನ್ಯಾಕ್ಸ್ಗೆ ಚಾಟ್ಸ್ಗೆ ಇದಿತ್ತು, ಮಸಾಲೆ ಪುರಿ ಪಾನಿಪುರಿ ಇತ್ತು, ಫ್ರೂಟ್ಸು ಅಷ್ಟೇ, ಇನ್ನೇನಿರುತ್ತೆ.
ಅಷ್ಟೇ. ಹ್ಮ್ ಐಸ್ ಕ್ರೀಮು ಗೀಸ್ ಕ್ರೀಮು
ಐಸ್ ಕ್ರೀಮ್ ಇತ್ತು, ಐಸ್ ಕ್ರೀಮು ಬೀಡ ಫ್ರೂಟ್ಸು ಎಲ್ಲ ಇತ್ತು. ಚಾಟ್ಸ್ ಸ್ಟಾರ್ಟರಿಗೆ ನಾನು ಹೇಳಿದ್ದು, ಸ್ಟಾರ್ಟರ್ಗೆ ಮಸಾಲೆ ಪುರಿ ಪಾನಿಪುರಿ ಇತ್ತು. ಊಟಕ್ಕೆ ಬಂದ್ಬಿಟ್ಟು ಅದೇ ರುಮಾಲ್ ರೋಟಿ, ಗೊಜ್ಜು, ಒಂದಷ್ಟು ಥರ ಪಲ್ಯ ಮತ್ತು ಬೇಬಿ ಕಾರ್ನ್ದು ಕಬಾಬ್ ಥರ ಮಾಡಿದರು. ಆಮೇಲೆ ಗೋಬಿ, ಆಮೇಲೆ ಚಂಪಾಕಲಿ
ಅವೆಲ್ಲ ತಿಂತಾರಲ್ಲ. ಸ್ವಲ್ಪ ಹಬ್ಬ ಲಾಟ್ರಿ ಎರಡು ಹಾಕ್ಸ್ಕೊಂಡಿರ್ತೀರ.
ಚಂಪಾಕಲಿ ಆಮೇಲೆ ಇನ್ನೊಂದು ಕಾಜು ಬರ್ಫಿ. ಇಲ್ಲ ಪಪ್ಪನ್ ತಿನ್ನಲಿಲ್ಲ ನಾನು, ಪಪ್ಪನ್
ಅದೇ ಪಪ್ಪ ಹೇಳಿ ಅದನ್ನೇ ಸೇರ್ಸಿ ನಾನು ಎರಡು ತಿಂದಿರ್ತೀರ ಅಂತ.
ನನಗಿಷ್ಟ ಚಂಪಾಕಲಿ, ಅವ್ರದ್ದು ಹಾಕಿಸ್ಕೊಂಡ್ರು ಬಟ್ ತಿನ್ನಲಿಲ್ಲ ನನ್ನ ಹಸ್ಬೆಂಡು, ನಾನೇ ತಿನ್ಕೊಂಡೆ ಅದನ್ನು.
ಅದೇ ಪಪ್ಪ ಅದಕ್ಕಂತಾನೆ ಹಾಕ್ಸ್ಕೊಂಡಿರ್ತಾರೆ.
ಹಾಂ ಅಷ್ಟೇ, ಅನ್ನ ಸಾಂಬಾರು ಮೊಸರನ್ನ ಅಷ್ಟೇ ಊಟ.
ಅವತ್ತು ನಾವು ಹೋದಾಗ ಆ ಥರ ಮಾಡಿದ್ರು ತಾನೆ ಅಲ್ಲಿ ಅಲ್ಲಿ
ಪಲಾವ್ ಮಾಡಿಸಿದ್ವಿ. ಹ್ಞೂ ಅಷ್ಟೇ ಮಾಡಿದ್ದಿದ್ದು. ಸೊ ಹೋದ್ವಿ,
ಅನ್ನ ಸಾಂಬಾರು ಅವೆಲ್ಲ ಏನೋ ಮಾಡಿಲ್ಲ.
ಎಲ್ಲ ಮಾಡಿದ್ರು, ಅನ್ನ ಸಾಂಬಾರು ರಸಂ ಮೊಸರನ್ನ ಎಲ್ಲರೂ ಮಾಡಿದ್ರು, ಹಪ್ಪಳ ಉಪ್ಪಿನಕಾಯಿ ಎಲ್ಲ ಇತ್ತು ಆಯಿತಾ, ಉಪ್ಪು ಇತ್ತು ದೇವ.
ಉಪ್ಪು
ಸೊ ಆಯಿತು, ಮದುವೆ ಮುಗಿಸ್ಕೊಂಡು
ನಮ್ಮೇ ನಾನು ತಿಂದಿಲ್ಲ ನೂಡಲ್ಸ್, ಇಷ್ಟೇ ತಿನ್ಬಿಟ್ಟು ಇಟ್ಬಿಟ್ಟಿದ್ದೀನಿ, ಫ್ರಿಜ್ಜಲ್ಲಿ ಇಟ್ಟೆ.
ಎತ್ತಿಕ್ಬಿಡು ಇದಕ್ಕೆ ಫ್ರಿಜ್ಜಿಗೆ. ಹ್ಞೂ ಒಳ್ಳೇದು, ಬೆಳಗ್ಗೆ ತಿನ್ನುವಂತೆ, ತಿಂದಿಲ್ಲ ಅಂದರೆ ಆಯಿತಾ.
ಬೆಳಗ್ಗೆ ಮಾಡ್ತೀನಿ.
ಇವಾಗ
ನಿದ್ದೆ ಬರ್ತೈತೆ ಫ್ರೆಂಡ್ಸ್, ನಾನು ಬಿಟ್ಬಿಟ್ಟೆ. ಇವ್ರು ಹನ್ನೊಂದು ಗಂಟೆಗೆ ಬಂದವ್ರೆ ಫ್ರೆಂಡ್ಸ್ ಮನೆಗೆ.
ನಾವು ಹೋಗಿದ್ದೆ ಲೇಟು, ನಾವು ಹೋಗಿದ್ದೆ ಎಂಟು ಗಂಟೆಗೆ.
ಹೋಗ್ಬೇಕಾಗಿತ್ತು ಬೇಗ, ಆರು ಗಂಟೆಗೇನೆ ಎದ್ದು.
ನಂದು ಕೀ ಇರೋದು ಪರ್ಸ್ ಸಿಕ್ಕಿಲ್ವಲ್ಲ, ಅದು ಟೆನ್ಷನ್ ಆಗ್ಬಿಟ್ಟಿತ್ತು, ಅದಕ್ಕೆ ಹೋಗಿ.
ಯಾಕೆ ಇರೋದು
ಅದೇ ನಂದು ಇದು ಎಲ್ಲ ವೋಟರ್ I D passbook ಎಲ್ಲ ಇಟ್ಟಿದ್ದೆ ಆ ಪರ್ಸಲ್ಲಿ, ಅದು ಸಿಕ್ತು.
ಸಿಕ್ತಾ?
ಇವಾಗ ಅಲ್ಲಿ ಹೋಗುವಾಗ ನೆನ್ಸ್ಕೊಂಡು ಹೋದೆ ಕಾಮಾಗಿ, ಎಲ್ಲಿಟ್ಟಿದ್ದೀನಿ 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 ಅಂತ ಗೊತ್ತಾಯಿತು.
ಎಲ್ಲಿ
ಎಲ್ಲೋ ಇಟ್ಟಿದ್ದೀನಿ, ಒಟ್ಟಿನಲ್ಲಿ ಇಟ್ಟಿದ್ದೀನಿ, ಹೇಳ ಹೇಳಲ್ಲ ನಾನು, ಎಲ್ಲ ಇಟ್ಟಿದ್ದೀನಿ ಆಯಿತಾ.
ಎಲ್ಲಿಟ್ಟಿದ್ಯಾ?
ಇವಾಗ ಎಲ್ಲ ತೆಗೆದ್ಬಿಟ್ಟು ಫ್ರೆಶ್ ಅಪ್ ಆಗಿ ಮಲ್ಕೊಳ್ತೀನಿ. ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕಮೆಂಟ್ ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದ್ರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ.
ನನ್ನ ಮಗ ಅವತ್ತು ಒಳ್ಳೆ ಮೂಡಲ್ಲಿದ್ದ ಆ್ಯಕ್ಚುಲಿ. ಅದಕ್ಕೆ ನನ್ನ ಸ್ಯಾರಿ ಲುಕ್ ಏನಿದೆ ಅದನ್ನು ವೀಡಿಯೋ ಮಾಡ್ತೀನಿ ಕೊಡಿ ಮಮ್ಮಿ ಅಂತೇಳಿ. ಇಲ್ಲಾಂದರೆ ಯೂಶ್ವಲಿ ಅವನ್ನ ಕೇಳಬೇಕು ಪ್ಲೀಸ್ ಮಾಡಿಕೊಡು ಅಂತ, ಬಟ್ ಇವತ್ತೇನೋ ಅವನೇ ಹೇಳ್ದ ಕೊಡಿ ಮಮ್ಮಿ ಮಾಡಿಕೊಡ್ತೀನಿ ಅಂತೇಳಿ. ಸೊ ಹಾಗಾಗಿ ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಹೇಗೆ ಕಾಣ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಬೆಳಗ್ಗೆ ಎಲ್ಲ ಕೆಲಸ ಮುಗಿದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನನ್ನ ಮಗನಿಗೆ ಇದ್ದಕ್ಕಿದ್ದಂಗೆ ಜ್ವರ ಬಂದ್ಬಿಟ್ಟಿದೆ ಅಲ್ಲಪ್ಪ. ಅವನಿಗೆ ಮಧ್ಯರಾತ್ರಿಲಿ ಅಂದರೆ ಆಲ್ಮೋಸ್ಟ್ ಆಲ್ ಬೆಳಗಿನ ಜಾವ ಜ್ವರ ಬಂದಿರೋದು. ಸೊ ಬೆಳಗಿನ ಜಾವದಂಗೆ ಅವನಿಗೆ ಜ್ವರ ಬಂದಿತ್ತು. ಬೆಳಗ್ಗೆನೆ ಖಾಲಿ ಹೊಟ್ಟೆಗೆ ಮಾತ್ರೆ ಕೊಡೋದು ಬೇಡ, ಏನಾದರೂ ತಿಂಡಿ ಕೊಟ್ಬಿಟ್ಟು ಮಾತ್ರೆ ಕೊಡೋಣ ಅಂತೇಳಿ ಅಂದ್ಕೊಂಡೆ. ಆಮೇಲೆಲ್ಲ ತಿಂಡಿ ಎಲ್ಲ ತಿಂಡಿ ಕೂಡ ತಿನ್ನಲಿಲ್ಲ ಅವನು. ಅವನಿಗೇನೋ ತಿನ್ನೋಕ್ಕಾಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಸರಿ ಅಂದ್ಬಿಟ್ಟು ಹಾಲು ಮಾಡಿಬಿಟ್ಟು ಬ್ರೆಡ್ ತರಿಸಿ ಕೊಟ್ಟೆ. ಸೊ ಹಾಲು ಬ್ರೆಡ್ಡು ತಿಂದ್ಬಿಟ್ಟು ಆಮೇಲೆ ಮತ್ತೆ ಮಾತ್ರೆ ಹಾಕೊಳ್ಳೋಣ ಹಾಕೋಣ ಅಂತೇಳಿ ನೋಡಿದ್ರೆ ಟ್ಯಾಬ್ಲೆಟೇ ಖಾಲಿ ಆಗಿಬಿಟ್ಟಿದೆ. ಸೊ ಫಸ್ಟ್ ಟೈಮ್ ನಾನು ನಡ್ಕೊಂಡೋಗಿ ಮೆಡಿಕಲ್ಗೆ ಹೋಗಿ, ಅಂದರೆ ಇಲ್ಲಿ ಈ ಮನೆಗೆ ಬಂದಮೇಲೆ ಮೆಡಿಕಲ್ಗೆ ಹೋಗಿ ಟ್ಯಾಬ್ಲೆಟ್ ತೊಗೊಂಡು ಬಂದು ಕೊಟ್ಟಿದ್ದೆ. ಸೊ ಇವಾಗ ಮತ್ತೆ ಏನೋ ಸ್ವಲ್ಪ ಹೊಟ್ಟೆ ಹಶ್ವಾಯಿತು ಅಂತ ಎದ್ಬಿಟ್ಟು ಬಂದು ಮತ್ತೆ ಹಾಲು ಮಾಡ್ಕೊಂಡು ಬ್ರೆಡ್ ತಿಂತಾ ಇದ್ದ ನನ್ನ ಮಗ. ಹೇಗಿದೆಪ್ಪ? ಚೆಕ್ ಮಾಡಿದೆ, ನೂರ ಒಂದು ಡಿಗ್ರಿ ಜ್ವರ ಇದೆ ನನ್ನ ಮಗನಿಗೆ, ಹಂಡ್ರೆಡ್ ಆ್ಯಂಡ್ ಒನ್. ಸ್ವಲ್ಪ ಪರವಾಗಿಲ್ಲ ಇವಾಗಲ್ಲಪ್ಪ. ಈಗ ಮೈ ಬೆವರ್ತಾ ಇದೆ ತಾನೇ? ಹಾಂ ಹಾಂ ನೋಡ್ದಾ, ಮಾತ್ರೆ ಹಾಕಿ ಒಂದು ಅರ್ಧ ಮುಕ್ಕಾಲು ಗಂಟೆ ಆದಮೇಲೆ ಮೈ ಬೆವರ್ತಾ ಇದೆ ಇವಾಗ. ಈಗ ಸ್ವಲ್ಪ ಹೊಟ್ಟೆ ಹಶ್ವಾಯ್ತಾ? ಮೈ ಬೆವತ್ ಮೇಲೆ ಬಟ್ ಹೊಟ್ಟೆ ಹಶ್ವಾಯ್ತು. ಹಾಂ, ನಂಗೆ ಭಯನೇ ಆಗ್ಬಿಟ್ಟಿತ್ತು. ಇಲ್ಲಿ ಗಾಡಿಗಳು ಯಾವುದೂ ಇರಲಿಲ್ಲ, ನಡ್ಕೊಂಡು ಹೋಗೋಣ ಅಂತಂದರೆ ಇಲ್ಲಿಂದ ಇಲ್ಲಿಗೆ ಆಟೋ ಬುಕ್ ಆಗಲ್ಲ. ಶಬ್ದ ಮಾಡ್ಬೇಡ ಅಂದರೆ ಬರೀ ಶಬ್ದನೇ ಮಾಡ್ತಾನೆ. ಒಂಚೂರು ಇವಾಗ ಟ್ಯಾಬ್ಲೆಟ್ ಹಾಕಿದ್ನಲ್ಲ, ಸ್ವಲ್ಪ ಮೈ ಇದಾಗಿದೆ, ಅದಕ್ಕೆ ಈಗ ಎದ್ಬಿಟ್ಟು ತರಲೆಗಳು ಮಾಡೋದು ಮತ್ತೆ. ಒಂದು ಸೆಕೆಂಡ್ ಕೈಕಾಲು ಸುಮ್ಮನೆ ಇರಲ್ಲ ಅಲ್ಲಪ್ಪ, ಕೈಕಾಲು ಸುಮ್ಮನೆ ಇರಲ್ಲ ನಿಮಗೆ.
ಹ್ಞೂ ಸ್ವಲ್ಪ ಮೈ ಸುಸ್ತಾಯ್ತು ಅಷ್ಟೇ.
ಸ್ವಲ್ಪನೇ ಟ್ಯಾಬ್ಲೆಟ್ ಹಾಕಿರೋದಕ್ಕೆ ಕಮ್ಮಿ ಆಗೈತೆ ಅಷ್ಟೇ.
ಇನ್ನೊಂದು ಟ್ಯಾಬ್ಲೆಟ್ ಕೊಡು.
ಇವಾಗಲ್ಲ, ಸಂಜೆಗೆ ತಗೋ, ಈಗ ಸದ್ಯಕ್ಕೆ ಬೇಡ. ಇವಾಗ ತೊಗೊಂಡಿದ್ಯಲ್ವಾ, ಸ್ವಲ್ಪ ಹೊತ್ತಾದಮೇಲೆ ಸಂಜೆಗೆ ತಗೋಣ. ಸೊ ಇದ್ದಕ್ಕಿದ್ದಂಗೆ
ಸೆಕೆ ಆಯ್ತೈತೆ ಫ್ರೆಂಡ್ಸ್, ಫ್ಯಾನ್ ಹಾಕಕ್ಕೆ ಹೇಳಿ ಫ್ರೆಂಡ್ಸ್. ಹಾಕಲಿಲ್ಲ ಫ್ರೆಂಡ್ಸ್.
ಇಷ್ಟೋ ತನಕ ಚಳಿ ಅಂದ್ಬಿಟ್ಟು ಬೆಡ್ಶೀಟೆಲ್ಲ ಹೊಚ್ಕೊಂಡು ಮಲಗಿದ್ದ. ಹಾಲು ಹಾಲು ಕುಡಿಯೋಕೆ ಎದ್ದು ಬಂದಲ್ಲ ಅಂದ್ಬಿಟ್ಟು ನಾನು ಬೆಡ್ಶೀಟ್ ಎಲ್ಲ ಸ್ವಲ್ಪ ಬೆಡ್ ಸ್ಪ್ರೆಡ್ ಎಲ್ಲ ಇದು ಮಾಡಿಬಿಟ್ಟು ಒದ್ರಬಿಟ್ಟು ಹಾಸೋಣ ಅಂತೇಳಿ ಇಲ್ಲಿ ಬಂದೆ. ಎಲ್ಲ ಒದ್ರೆ ಹಾಸಿದ್ಮೇಲೆ ಹಾಲು ಕುಡ್ಬಿಟ್ಟು ಬಂದು ಮಲ್ಕೊಂಡಿದ್ದಾನೆ. ಸೆಕೆ ಆಗ್ತಾ ಇದೆಯಂತ ಇವಾಗ. ಈಗ ಫ್ಯಾನು ಹಾಕಲ್ಲ, ಏನೂ ಹಾಕಲ್ಲ, ಹಂಗೆ ಮಲ್ಕೊ. ನಾನಿನ್ನ ಫ್ರೆಶಪ್ ಆಗಿಲ್ಲ, ಹೋಗಿ ಫ್ರೆಶಪ್ ಆಗಿಬಿಟ್ಟು ಪೂಜೆ ಮಾಡ್ತೀನಿ.
ಆಗಿಲ್ಲ ಮ್ಯಾಮ್, ಮತ್ತೆ ಜ್ವರ ಬಂದ್ಬಿಡ್ತದೆ.
ನನ್ನ ಮಗಂಗೆ ಜ್ವರ ಬಂದ್ಬಿಟ್ಟಿದೆ, ಹೆಲ್ಪ್ ಮಾಡ್ತಾನೆ ಇವತ್ತು. ನನಗೂ ಕ ನನಗೂ ಕೂಡ ಆಗ್ತಾಯಿಲ್ಲ, ಸಖತ್ ಟಯರ್ಡ್ ಆ ಥರ ಆಗ್ತಾಯಿತ್ತು. ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾನೆ ಅಂದ್ಕೊಂಡು ರಾತ್ರಿ ಬೇಗ ಮಲ್ಕೊಂಡೆ. ಬೆಳಗ್ಗೆ ಎದ್ದೊಳೋ ಅಷ್ಟರಲ್ಲಿ ಅವ್ನಿಗೆ ಅಲೇ ಜ್ವರ.
ಇನ್ನೇನು ಮಾಡೋಕ್ಕಾಗಲ್ಲ. ಅವನು ಏನು ಗೊತ್ತಾ, ನಾರ್ಮಲ್ ಆಗಿದೆ ನೋಡಿ, ಈಗ ಒಂಚೂರು ಜ್ವರ ಕಮ್ಮಿ ಆಗಿರೋದಕ್ಕೆ ಇಷ್ಟು ತರಲೆ ಮಾಡ್ತಾಯಿದ್ದಾನೆ. ಜ್ವರ ಬಂದ್ಬಿಟ್ರಂತೂ ಒಂಥರ ಸಪ್ಪೆ, ಮುಖ ಎಲ್ಲ ಸಪ್ಪೆ ಮಾಡ್ಕೊಂಡ್ಬಿಡ್ತಾನೆ, ಮತ್ತು ಮಾತೇ ಆಡಲ್ಲ, ಸುಸ್ತು ಆ ಥರ ಮಾಡ್ಕೋತಿರ್ತಾನೆ. ಅದಕ್ಕೆ ಬೇಜಾರಾಗ್ತಾಯಿತ್ತು. ಸೊ ಎಲ್ಲ ಕೆಲಸ ಮುಗಿಸಿ ಹಾಲು ಮಾಡಿಕೊಟ್ಬಿಟ್ಟು ಬ್ರೆಡ್ ತಿನ್ನಿಸ್ದೆ. ತಿನ್ಸು ಮಮ್ಮಿ ಅಂತೇಳಿ ತಿನ್ನಿಸ್ಕೊಂಡ ಬ್ರೆಡ್ನ. ಸೊ ಬ್ರೆಡೆಲ್ಲ ತಿನ್ನಿಸ್ದೆ, ಮಾತ್ರೆ ಹಾಕ್ಕೊಟ್ಟಿದ್ದೀನಿ. ಇವಾಗ ಮಲ್ಕೊಂಡಿದ್ದಾನೆ. ನಾನು ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿಬಿಡ್ತೀನಿ. ಸೊ ನೆಕ್ಸ್ಟು ಕುಚ್ಚು ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ಯಾಕೋ ನನಗೆ ಒಂಥರ ಟಯರ್ಡ್ ಆದಂಗೆ ಆಗ್ತಾಯಿದೆ. ಸೊ ಇವತ್ತೊಂದು ದಿನ ರೆಸ್ಟ್ ಮಾಡಿಬಿಟ್ಟು ನಾಳೆಯಿಂದ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ಸಂಜೆ ಅಷ್ಟರಲ್ಲಿ ಸ್ಟಾರ್ಟ್ ಮಾಡಿದ್ರು ಮಾಡ್ತೀನಿ. ಫ್ರೆಂಡ್ಸ್ ಕೂಡ ಪಾಪ ಬರ್ತೀನಿ ಅಂತ ಹೇಳಿದ್ರು. ಇವತ್ತು ಇಲ್ಲೇ ಅಲ್ವಾ ಮದುವೆ ಇರೋದು, ಬರುವಾಗ ಬಂದು ಹೋಗಿ ಅಂತ ಹೇಳಿದ್ರೆ ಜ್ವರ ಅಂತ ಹೇಳಿದ ತಕ್ಷಣ ಬರೋದಿಲ್ಲ ಅಂತ. ಪಾಪು ಇದೆ, ಚಿಕ್ಕ ಪಾಪು ಇದೆ, ಇದಕ್ಕೆ ಪಾಪ ಇನ್ನು ಒಂದೊಂದ್ಸಲ viral ಫೀವರ್ಗಳಾದರೆ ಮಕ್ಳಿಗೆ ಮಕ್ಕಳಿಗೆ ಬೇಗ ಅಟ್ರಾಕ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಬಂದಿಲ್ಲ ಅವಳು. ಹಂಗೆ ಹೊರಡ್ತೀನಿ, ಇನ್ನೊಂದ್ಸಲ ಬರ್ತೀನಿ ಕಣೆ, ಇನ್ನೊಂದು ಈ ವಾರದಲ್ಲಿ ಯಾವಾಗಾದರೂ ಬರ್ತೀನಿ ಅಂತ ಹೇಳಿದ್ದಾಳೆ. ಬೇಜಾರಾಯಿತು. ನಾನು ಸಡನ್ನಾಗಿ ಏನು ಗೊತ್ತಾ, ಏನು ಮಾಡ್ತಾಯಿದೀಯಾ ಅಂತ ಅಂದ್ರಲ್ಲ, ಹಿಂಗೆ ಜ್ವರ ಬಂದ್ಬಿಟ್ಟಿತ್ತು ಕಣೆ, ಮಾತ್ರೆ ಕೊಟ್ಬಿಟ್ಟು ಹಿಂಗೆ ಕೂತ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ನ. ಅದಕ್ಕೆ ಅವಳು ಪಾಪ ಜ್ವರ ಬಂದಿದೆ ಅಂದರೆ ಬೇಡ ಬೇಡ ಅಂತ ಹೇಳ್ಬಿಟ್ಟು ಹಂಗೆ ಹೊರಟ್ಬಿಟ್ರು ಅವ್ರು. ಇಲ್ಲಾಂದರೆ ಬರ್ತಾಯಿದ್ರು ನನ್ನ ಫ್ರೆಂಡ್ಸು ಎಲ್ಲರೂ ಬರ್ತಾಯಿದ್ರು ಇವತ್ತು ನಮ್ಮ ಮನೆಗೆ. ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಅಂತಲೇ ಸೊಪ್ಪೆಲ್ಲ ತರಿಸಿಟ್ಟೆ, ಸಾರು ಮಾಡೋಣ, ಸೊಪ್ಪು ಸಾರು ಮಾಡಿಬಿಟ್ಟು ಮೊಸಪ್ಪು ಸಾರು ಮಾಡಿ ಬೋಂಡಕ್ಕೆ ಅವತ್ತು ಕಲಸಿಟ್ಟಿರೋದು ಹಾಗೆ ಐತೆ, ಸ್ವಲ್ಪ ಹಿಟ್ಟು ಬೋಂಡ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡಿಕೊಂಡೆ. ಬಟ್ ಏನು ಮಾಡೋಕ್ಕಾಗಲ್ಲ, ಹಾಗೆ ಹೊರಟರು. ಇವಾಗ ಅಡುಗೆ ಮಾಡಬೇಕು, ಸ್ವಲ್ಪ ಹೊತ್ತು ಬಿಟ್ಟು ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಅಡುಗೆ ಮಾಡ್ತೀನಿ, ಆಯಿತಾ? ಏಕೆ ಅಲ್ಲಿವರೆಗೂ ಮಾಡಲ್ವಾ?
ನಾನು ಏನು ಮಾಡ್ತಾ ಇಲ್ಲ ಫ್ರೆಂಡ್. ಮಮ್ಮಿ ಅಂತ ಹೇಳಿದ್ರಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಮಲ್ಕೊಳ್ಳೋವರೆಗೂ ಫೋನ್ ಮೊಬೈಲ್ ಮೀಡಿಯಾ ಆನ್ ಮಾಡ್ಕೊಂಡೇ ಇಟ್ಟಿರೋ, ಏನು ಮಾಡಲ್ಲ, ಹಂಗೆ ಮಾಡಿಟ್ಟು
ಆಯಿತು, ಹಂಗೆ ಮಾಡಿಟ್ಟಿರ್ತೀನಿ ಇವಾಗ, ಹಂಗೆ ಇದು ಮಾಡು ಆಯಿತಾ?
ಹ್ಞೂ ಆಯಿತು.
ಹಾಂ,
ಅಣ್ಣನ ಪಾದ ವಿಡಿಯೋ ಮಾಡ್ತಿದ್ದೆ ಅಂತ ಗೊತ್ತು. ಅದಕ್ಕೆ.
ಸ್ವಲ್ಪ ಜ್ವರ ಬಿಟ್ಟಿದ್ದಕ್ಕೆ ಇಷ್ಟು ತರಲೆ ಕೆಲಸ ಮಾಡ್ತಾಯಿದ್ದ ನನ್ನ ಮಗ. ಈ ಥರ ಯಾವಾಗಲೂ ಆ್ಯಕ್ಟಿವ್ ಆಗಿರೋದು ಇಷ್ಟ, ಬಟ್ ಜ್ವರ ಬಂದರೆ ಫುಲ್ಲು ಒಂಥರ ಸೈಲೆಂಟ್ ಆಗಿಬಿಡ್ತಾನೆ, ಅದೊಂಥರ ಬೇಜಾರಾಗುತ್ತೆ. ಮತ್ತು ಸಂಜೆ ದೀಪ ಎಲ್ಲ ಹಚ್ಚಿದ್ದೆ, ಅಡುಗೆ ಕೂಡ ಮಾಡಿದೆ. ಈವ್ನಿಂಗ್ ಮತ್ತೆ ಜ್ವರ ಬಂದ್ಬಿಡ್ತು ಅವನಿಗೆ. ಸೊ ನನ್ನ ಕೈಲಿ ಆಗ್ತಾಯಿಲ್ಲ ಮಮ್ಮಿ, ನಡಿ ಹಾಸ್ಪಿಟ್ಲಿಗೆ ಹೋಗೋಣ ಅಂತೇಳಿ ಹೇಳ್ತಾ ಇದ್ದ. ಬಟ್ ಇಲ್ಲೇನಂದರೆ ಅವನಿಗೆ ಅವ್ನು ಹುಟ್ಟಿದಾಗಿಂದನೂ ನಾವು ತೋರಿಸಿರೋದು ಬಂದು ಕುರುಬಳ್ಳಿಲೇ, ಆ ರಾಮ್ ಪ್ರಸಾದ್ ಅಂತೇಳಿ. ಸೊ ಅವ್ರ ಹತ್ರ ಕರ್ಕೊಂಡು ಹೋದ್ರು ಅಷ್ಟೇ, ಅವರು ಯೂಶ್ವಲಾಗಿ ಹೋಗಿದ ತಕ್ಷಣ ಅವ್ರು ಏನು ಮೆಡಿಸನ್ ಕೊಡಲ್ಲ. ಅಂದರೆ ನಾರ್ಮಲಾಗಿ ಅವ್ರು ಏನು ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ ಅದನ್ನೇ ತ್ರೀ ಡೇಸ್ ಕಂಟಿನ್ಯೂ ಮಾಡಿ, ಆ ತ್ರೀ ಡೇಸ್ಗೂ ಕಮ್ಮಿ ಆಗಿಲ್ಲ ಅಂದರೆ ಬನ್ನಿ, ಅದು viral ಫೀ ತ್ರೀ ಡೇಸ್ಗಿಂತ ಜಾಸ್ತಿ ಇದ್ದರೆ ಅದು viral ಫೀವರ್, ಬಟ್ ಆವಾಗ ಆ್ಯಂಟಿಬಯೋಟಿಕ್ ಅವ್ರು ಬರ್ಕೊಡ್ತಾರೆ. ಬಟ್ ತ್ರೀ ಡೇಸ್ವರೆಗೂ ನಾರ್ಮಲಿ ಏನು ನಮಗೆ ಟ್ಯಾಬ್ಲೆಟ್ ಬರ್ಕೊಟ್ಟಿರ್ತಾರೆ ಅದನ್ನೇ ಅರ್ಧ ಅರ್ಧ ಹಾಕಬೇಕು ಅಂಥೇಳಿ. ಸೊ ಹೈ ಫೀವರ್ ಇದ್ದರೆ ಒಂದು ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ, ಕಮ್ಮಿ ಫೀವರ್ ಇದ್ದರೆ ಒಂದು ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ. ಸೊ ಇಲ್ಲೆಲ್ಲ ಏನಂತಂದರೆ ನಾನು ಲಾಸ್ಟ್ ಟೈಮ್ ಹೋದಾಗಲೇ ಒಂದು ಚಿಕ್ಕ ಮಗುಗೆ, ಅಂದರೆ ಶಿಶಿರಷ್ಟು ಏಜ್ ಹುಡುಗಿಗೇ ಇಂಜೆಕ್ಷನ್ ಕೊಟ್ಟಿದ್ದರು. ಬಟ್ ಅದು ಜ್ವರಕ್ಕೆ ಊಟ ಏನೂ ತಿಂದಿಲ್ಲದೆ ಇರೋದಕ್ಕೆ ಪಾಪ ಅದಕ್ಕೆ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ, ತಲೆ ಚಕ್ಕರ್ ಬಂದು ಬಿದ್ದುಬಿಟ್ಟಿತ್ತು. ಸೊ ಅದಕ್ಕೆ ಭಯ ನನಗೆ ಅವ್ನಿಗೆ ಇಂಜೆಕ್ಷನ್ ಎಲ್ಲ ಕೊಡಿಸೋದಕ್ಕೆ. ನೋಡೋಣ ಇವತ್ತೊಂದು ದಿನ ನೋಡೋ, ನಾಳೆ ಏನಾದರೂ ಕಮ್ಮಿ ಆಗಿಲ್ಲ ಅಂದರೆ ಬೇಕಾದ್ರೆ ಅಲ್ಲೇ ಹೋಗೋಣ, ರಾಮಪ್ರಸಾದ್ ಹತ್ರನೇ ಡಾಕ್ಟರ್ ಶಿಶು ಹೆಲ್ತ್ ಕೇರ್ ಅಂತೇಳಿ ಕುರುಬರಳ್ಳಿನಲ್ಲಿದೆ, ಅಲ್ಲೇ ಹೋಗೋಣ ಅಂತೇಳ್ಬಿಟ್ಟು ಅವನಿಗೆ ಹೇಳಿದೆ. ಸರಿ ಆಯಿತು ಮಮ್ಮಿ ಅಂತ ಹೇಳ್ಬಿಟ್ಟು ಊಟ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದ. ಆಮೇಲೆ ನಾನೇ ತಿನ್ನಿಸ್ತೀನಪ್ಪ ತಿಂತೀಯ ಅಂದಿದ್ದಕ್ಕೆ ಸರಿ ಆಯಿತು, ತುಪ್ಪ ಹಾಕಿ ಕೊಡು ಅಂತೇಳಿ ಡಿಮ್ಯಾಂಡ್ ಬೇರೆ ಮಾಡ್ತಾನೆ. ಸೊ ಏನೂ ಮಾಡೋಕ್ಕಾಗಲ್ಲ. ನಾನು ಹೇಳ್ತಾ ಇದ್ದೀನಿ ಜ್ವರ ಬಂದಿದೆ, ತುಪ್ಪ ಎಲ್ಲ ಬೇಡ, ಅವನಿಗೊಂದು ಸ್ವಲ್ಪ ಇದು ರನ್ನಿಂಗ್ ನೋಸ್ ಕೂಡ ಇತ್ತು. ಸೊ ಹಾಗಾಗಿ ಬೇಡ ತುಪ್ಪ ಅಂತ ಹೇಳಿದ್ರು, ಇಲ್ಲ ಇಲ್ಲ ಅಂಥೇಳಿ ಇದು ಮಾಡ್ತಾಯಿದ್ದ, ಹಠ ಮಾಡ್ತಾಯಿದ್ದ. ಆಮೇಲೆ ಹೋಗಲಿ ಏನೋ ಒಂದು ನಾಲ್ಕು ತುತ್ತಾದರೂ ತಿಂತಾನ ಅಂದ್ಬಿಟ್ಟು ಸೊ ತುಪ್ಪ ಹಾಕಿ ತಿನ್ನಿಸ್ತೀನಿ, ಬಿಸಿ ಬಿಸಿ ಅನ್ನ ಮಾಡಿ ಸಾಂಬಾರೆಲ್ಲ ಮಾಡಿದ್ದೆ, ಸೊ ತುಪ್ಪ ಹಾಕಿ ತಿನ್ನಿಸ್ತೀನಿ ಅಂತ ಹೇಳಿದೆ. ಆಮೇಲೆ ಆಯಿತು ಓಕೆ ಅಂತೇಳಿ ಹೇಳ್ದ.
ನನ್ನ ಮಗನಿಗೆ ಜ್ವರ ಬಂದು ಅಂದರೆ ಟ್ಯಾಬ್ಲೆಟ್ ಹಾಕಿದ್ದೀನಿ, ಕಮ್ಮಿ ಆಗಿದೆ. ಇವಾಗಿನ ಡಿಮ್ಯಾಂಡ್ ಏನಪ್ಪ ಅಂತ ಹೇಳಿದ್ರೆ ಅನ್ನ ಸಾರು ಹಾಕಿ ತುಪ್ಪ ಹಾಕಿ ತಿನ್ನಿಸ್ಬೇಕಂತ. ಬೇಡ ಕಣ ತುಪ್ಪ ತಿನ್ಬೇಡ ಇವಾಗ ಅಂತ ಹೇಳಿದ್ರೆ ಕೇಳ್ತಾನೆ, ಮಮ್ಮಿ ತುಪ್ಪ ಹಾಕಿ ತಿನ್ನಿಸು ನನಗೆ ಅಂತ ಇದು ಮಾಡ್ತಾ ಇದ್ದಾನೆ. ಸೊ ಸೊಪ್ಪು ಸಾರು ಮಾಡಿದ್ದೆ, ಮೊಸಪ್ಪಿನ ಸಾರು ಮಾಡಿದ್ದೀನಿ, ಇದು ಹಾಲು ಹೋಗಿರೋ ಮೊಸಪ್ಪು ಸಾರು ಮಾಡಿದೆ. ಒಂಚೂರು ತುಪ್ಪ ಹಾಕ್ಬಿಟ್ಟು ಅವ್ನಿಗೆ ತಿನ್ನಿಸ್ತೀನಿ. ನನಗೂ ಯಾಕೋ ಒಂಥರ ಮೈಕೈ ನೋವು ಸುಸ್ತು ಆ ಥರನೇ ಆಗ್ತಾಯಿದೆ. ಅವ್ನ ಪಕ್ಕ ಮಲಗಿದ್ನಲ್ಲ ರಾತ್ರಿ, ಅದಕ್ಕೋ ಏನೋ ಏನೋ ಕುಯ್ಕೊಂಡು ಬೇರೆ ಕುಯ್ಕೊಂಡ್ಬಿಟ್ಟಿದ್ದೀನಿ. ಎಷ್ಟು ಪೇಯ್ನ್ ಆಗ್ತಾಯಿದೆ ಗೊತ್ತಾ ನನಗೆ, ಗೊತ್ತೇ ಇಲ್ಲ. ನಾನು ಯಾವಾಗ ಕುಯ್ಕೊಂಡೇ ಇರೋದೇ ಗೊತ್ತಿಲ್ಲ ನನಗೆ, ಪೇಯ್ನ್ ಆಗ್ತಾಯಿದೆ ಒಟ್ಟಿನಲ್ಲಿ. ಎಲ್ಲಿ ಕಟ್ ಮಾಡ್ಕೊಂಡೋ ಗೊತ್ತಿಲ್ಲ. ಇವಾಗ ನನ್ನ ಮಗನಿಗೆ ತುಪ್ಪ ಹಾಕಿ ಊಟ ಮಾಡಿಸ್ಬೇಕು. ಬೆಳಿಗ್ಗೆ ಬ್ರೆಡ್ ತಿನ್ನಿಸು ಅಂದ, ಬ್ರೆಡ್ ತಿನ್ನಿಸು, ಇವಾಗ ತುಪ್ಪ ಹಾಕಿ ಊಟ ತಿನ್ನಿಸು ಅಂತ ಹೇಳ್ತಾ ಇದ್ದಾನೆ. ಸೊ ಜ್ವರ ಬಂದಾಗ ಒಂದೊಂದು ಮಕ್ಕಳು ಒಂದೊಂದು ಥರ ರಿಯಾಕ್ಟ್ ಮಾಡ್ತಾರೆ. ಅವನಿಗೆ ಆಲ್ಮೋಸ್ಟ್ ಅದು ನಮ್ಮನೆ ಹತ್ರನೇ ತೋರಿಸೋ, ಅಂದರೆ ಕುರುಬ್ರಳ್ಳಿಲೇ ತೋರಿಸ್ತಾ ಇದ್ಲು, ಡಾಕ್ಟರ್ ರಾಮ್ ಪ್ರಸಾದ್ ಅಂತ ಕುರುಬ್ರಳ್ಳಿನಲ್ಲಿದೆ ಅದು ಶಾಪು. ಅವ್ನು ಹುಟ್ಟಿದಾಗಿಂದನೂ ಅವನಿಗೆಲ್ಲ ಅಲ್ಲೇ ನಾವು ತೋರಿಸಿರೋದು. ಗೌರ್ಮೆಂಟಲ್ಲಿ ಏನು ಇಂಜೆಕ್ಷನ್ ಹಾಕ್ತಾರೆ ಅದನ್ನೊಂದು ಬಿಟ್ಟು ಮಿಕ್ಕಿದೆಲ್ಲ ನಾನು ಪ್ರೈವೇಟಲ್ಲಿ ಏನು ಹಾಕ್ಸ್ಬೇಕು ಅದೆಲ್ಲ ಅವ್ರ ಹತ್ರನೇ ಹಾಕ್ಸಿರೋದು. ಮತ್ತೇನೇ ಜ್ವರ ಬಂದರೂ ಅವ್ರ ಹತ್ರ, ಅವ್ರು ಹೋಗಿದ ತಕ್ಷಣ ಏನು ಗೊತ್ತಾ, ಇಮಿಡಿಯೇಟಾಗಿ ಅವರೇನು ಇಂಜೆಕ್ಷನ್ ಆ ಥರದ್ದೆಲ್ಲ ಕೊಡೋದಿಲ್ಲ. ಆಲ್ಮೋಸ್ಟ್ ಅಲ್ಲಿ ತ್ರೀ ಡೇಸ್ ನೋಡಿ ಅಂತ ಹೇಳ್ತಾರೆ. ಸೊ ಸಿರಪ್ ಸಿರಪ್ ಕೊಡ್ತಾಯಿದ್ರು, ಬಟ್ ಇವಾಗ ಟ್ಯಾಬ್ಲೆಟ್ ಕೊಡ್ತಾ ಇದ್ದಾರೆ ಅವ್ನಿಗೆ. ಆಫ್ಟರ್ ಟ್ವೆಲ್ ಇಯರ್ಸ್ ಟ್ಯಾಬ್ಲೆಟ್ ಕೊಡ್ತಾ ಇದ್ದಾರೆ. ಸೊ ಟ್ಯಾಬ್ಲೆಟ್ ಹಾಕಿ ನೋಡಿ ಅರ್ಧ ಇಲ್ಲ ಅಂದರೆ ಕಮ್ಮಿ, ತ್ರೀ ಡೇಸ್ ಆದರೂ ಕಮ್ಮಿ ಆಗಿಲ್ಲ ಅಂದರೆ ಕರ್ಕೊಂಡು ಬನ್ನಿ ಅಂತ ಹೇಳ್ತಾರೆ ಅವರು.
ಸೊ ನೋಡೋಣ, ಇವತ್ತು ಒಂದು ದಿನ ಅಲ್ವಾ, ನಾಳೆನೂ ನೋಡಿಬಿಟ್ಟು ನಾಳೆ ಹುಷಾರಾಗಿಲ್ಲ ಅಂದರೆ ಸಂಜೆ ಕರ್ಕೊಂಡು ಹೋಗೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಊಟ ತಿನ್ನಿಸ್ಬೇಕು ನನ್ನ ಮಗನಿಗೆ. ಮನೇಲಿ ಮಕ್ಕಳು ಹುಷಾರು ತಪ್ಪಿದ್ರೆ ಒಂಥರ ಕೈ ಕಾಲೇ ಓಡೋದಿಲ್ಲ. ನಿಜ ನನಗೆ ಒಂಥರ ಹುಷಾರು ತಪ್ಪದಂಗೆ ಆಗ್ಬಿಟ್ಟಿದೆ, ಸುಸ್ತಾದಂಗೆ. ಹಂಗೂ ಒಳಗಡೆ ಹೋಗಿ ಮಲ್ಕೊಳ್ಳೋ ಅಂತ ಅಂದರೆ ಮಲ್ಗೋಕ್ಕಾಗ್ತಾ ಇಲ್ವಂತೆ. ಅದಕ್ಕೆ ಇಲ್ಲಿ ಕುತ್ಕೊಂಡು ಟಿ ವಿ ನೋಡ್ತಾ ಇದ್ದಾನೆ. ನಾನು ದೀಪ ಹಚ್ಚಿದ್ನಲ್ಲ ಅಂತ ಡೋರೆಲ್ಲ ತೆಗ್ದಿದ್ದೀನಿ, ಚಳಿ ಆಗ್ತಾ ಇದೆಯಂತೆ ಅವ್ನಿಗೆ. ಸೊ ಸ್ವೆಟರ್ ಎಲ್ಲ ಹಾಕ್ಕೊಂಡು ಕೂತ್ಕೊಂಡಿದ್ದಾನೆ. ಇವಾಗ ಊಟ ತಿನ್ನಿಸ್ಬಿಟ್ಟು ಮಲಗಿಸ್ತೀನಿ, ಇನ್ನೊಂದು ಟ್ಯಾಬ್ಲೆಟ್ ಹಾಕ್ಬಿಟ್ಟು ಮಲಗಿಸ್ತೀನಿ ಅವನು.
ಜ್ವರ ಬಂದಾಗ ಮಕ್ಕಳು ಒಬ್ಬೊಬ್ಬರು ಒಂದೊಂದು ಥರ ಹಠ ಮಾಡ್ತಾರೆ. ಸೊ ನನ್ನ ಮಗ ಬಂದ್ಬಿಟ್ಟು ಬೆಳಗ್ಗೆ ನನಗೆ ಊಟ ಬೇಡ, ಬ್ರೆಡ್ ತರಿಸ್ಕೊಡು ಅಂತ ಹೇಳ್ದ. ಸೊ ಓಕೆ, ಬ್ರೆಡ್ ಆದರೂ ಓಕೆ, ಸಮ್ಟೈಮ್ಸ್ ಆಲೂ ಬ್ರೆಡ್ಡು ತಿಂದು ಸ್ವಲ್ಪ ಹೊಟ್ಟೆ ದಿಂಡು ಮಾಡ್ಕೊಳ್ತಾರೆ ಅಂತ ನಾನು ತರಿಸ್ಕೊಟ್ಟೆ. ಅದಾದಮೇಲೆ ಮಧ್ಯಾಹ್ನ ಏನೇನೋ ಡಿಮ್ಯಾಂಡು, ಮೊಸರನ್ನ ಕೊಟ್ಟು ತಿನ್ನಿಸು, ಮತ್ತು ತುಪ್ಪ ಹಾಕ್ಬಿಟ್ಟು ಅನ್ನ ಸಾರು ತಿನ್ನಿಸು, ಈ ಥರ ಎಲ್ಲ ಡಿಮ್ಯಾಂಡ್ಗಳು ಅವ್ರದ್ದು. ಏನು ಮಾಡೋಕ್ಕಾಗಲ್ಲ, ನಾನು ಹೇಳ್ತೀನಿ ಬೇಡ ಕಣೋ, ಜ್ವರ ಬಂದಾಗ ಅದೆಲ್ಲ ತಿನ್ನಬಾರ್ದು, ಲೈಟಾಗಿ ತಿಳಿ ಮಜ್ಜಿಗೆ ಅನ್ನನೋ ಅಥವಾ ಹಾಲು ಆ ಥರ ಕುಡಿಬೇಕು, ಎಳನೀರು ಆ ಥರ ಅಂತ ಹೇಳಿದ್ರೆ ಕೇಳೋದೇ ಇಲ್ಲ. ಇದೇ ಬೇಕು ಅದೇ ಬೇಕು ಅಂತೇಳಿ ಹಠ ಮಾಡ್ತಾಯಿದ್ದ. ಸೊ ಹೋಗಲಿ ಅಂದರೆ ಬೆಳಗ್ಗೆಯಿಂದ ಪಾಪ ಹೊಟ್ಟೆಗೂ ಏನೂ ತಿಂದಿರಲಿಲ್ಲ, ಎರಡು ಪೀಸು ಏನೋ ಬ್ರೆಡ್ಡು ಬೆಳಗ್ಗೆ ಮತ್ತು ಸಂಜೆ ತಿಂದಿದ್ದ ಅಷ್ಟೇ. ಹಿಂಗಾದರೂ ಒಂದು ನಾಲ್ಕು ತುತ್ತು ತಿಂತಾನಲ್ಲ ಅಂದ್ಬಿಟ್ಟು ನಾನೇ ಹಾಕ್ಕೊಟ್ಟೆ. ಇನ್ನು ಟ್ಯಾಬ್ಲೆಟ್ ಹಾಕೋಕ್ಕೂ ಸ್ವಲ್ಪ ಸ್ಟ್ರೆಂತ್ ಬೇಕಲ್ವ ಅಂತೇಳ್ಬಿಟ್ಟು ಸೊ ಎಲ್ಲ ರೆಡಿ ಮಾಡ್ಕೊಂಡು ಹೋಗಿ ಅವನಿಗೆ ತಿನ್ನಿಸ್ದೆ. ಆ ಫುಲ್ ಪ್ಯಾಕ್ ಆಗಿಬಿಟ್ಟಿದ್ದ ಅವನು. ಯೂಶ್ವಲಿ ಏನು ಗೊತ್ತಾ, ಸ್ವೆಟರೆಲ್ಲ ಹಾಕ್ಕೊಳ್ಳೋದೇ ಇಲ್ಲ ಅವನು. ಯಾವಾಗಲೂ ಅವನಿಗೆ ಫ್ಯಾನ್ ಇರಬೇಕು ಮತ್ತು ಕೂಲಾಗಿರಬೇಕು ಅಂಥವನು ಚಳಿ ಆಗ್ತಾಯಿದೆ ಅಂತ ಅವ್ರಪ್ಪನ ಜರ್ಕಿನಂತೆ ಕೈಗೆ ಗ್ಲೌಸ್ ಎಲ್ಲ ಹಾಕ್ಕೊಂಡು ಕೂತ್ಕೊಂಡಿದ್ದ. ಹಂಗೂ ರೇಗಿಸ್ಕೊಂಡೇ ತಿನ್ನಿಸ್ದೆ ಅವನಿಗೆ, ಏನಕ್ಕೆ ಬಂತೇಳು ಜ್ವರ ಅಂತೇಳಿ. ಸೊ ಅಲ್ಲಿ ಅಪ್ಪಾಜಿ ಮನೆಗೆ ಹೋಗಿದ್ದಾಗ ಪಾರ್ಕಿಗೆಲ್ಲ ಆಟಾಡೋಕ್ಕೆ ಹೋದಾಗ ಅಲ್ಲಿ ಕಂಟಿನ್ಯೂಸಾಗಿ ಒಂದು ತ್ರೀ ಡೇಸು ಮಳೆ ಬಂತಲ್ಲ, ಸೊ ಆ ಮಳೆಯಲ್ಲಿ ಚೆನ್ನಾಗಿ ನೆಂದಿದ್ದಾನೆ ಅವನು. ಅವರಲ್ಲಿ ಬೇಡ ಕಣೋ ಅಂತ ಅಷ್ಟು ಹೇಳಿದರು, ಅವ್ರ ಮಾತಿಗೆ ಅವನು ಇದು ಮಾಡಿಲ್ಲ, ರೆಸ್ಪೆಕ್ಟ್ ಕೊಟ್ಟಿಲ್ಲ. ಸೊ ಹಾಗಾಗಿ ಅವಾಗ ಚೆನ್ನಾಗಿತ್ತಂತೆ. ಅದು ಬೇರೆ ಹೇಳೋದು ಹೆಂಗೆ ಹೇಳ್ತಾಯಿದ್ದ ಗೊತ್ತಾ, ಮಳೇಲಿ ನೆನಿಬೇಕಾದ್ರೆ ಚೆನ್ನಾಗಿತ್ತು, ಬಟ್ ಇವಾಗ ಜ್ವರ ಬಂದಾಗ ಕಷ್ಟ ಆಗ್ತಾಯಿದೆ ನನಗೆ ಅಂತ. ಸೊ ಹಂಗೆ ಹೇಳಿದ ಮಾತು ಕೇಳಿಲ್ಲ ಅಂದರೆ ಇದೇ ಥರ ಪನಿಷ್ಮೆಂಟ್ ಸಿಗೋದು ನಿನಗೆ. ಸೊ ಹಳ್ಳಿಗಳಲ್ಲಿ ಏನು ಗೊತ್ತಾ, ಮಳೇಲಿ ನೆಂದ್ರೂ ಅಲ್ಲೇನೋ ಜ್ವರ ಆ ಥರ ಬರೋಲ್ಲ, ಯಾಕೆಂದರೆ ಅಷ್ಟು ಚೆನ್ನಾಗಿರುತ್ತೆ ವಾತಾವರಣ. ಬಟ್ ಇಲ್ಲಿ ಸಿಟಿನಲ್ಲೆಲ್ಲ ಏರ್ ಪೊಲ್ಯೂಟ್ ಆಗಿರುತ್ತೆ. ಆ ಒಂದು ಮಳೆನಲ್ಲಿ ಏನಾದ್ರು ನೆನೀತು ಅಂತಂದರೆ ಈ ಥರ ಜ್ವರ ಬರೋದು. ಸೊ ಅದನ್ನು ಹೇಳ್ಕೊಂಡವನು, ಮಳೇಲಿ ನೆನಿಬೇಕಾದ್ರೆ ಸಖತ್ತಾಗಿತ್ತು ಮಮ್ಮಿ, ಈಗ ಜ್ವರ ಬಂದಾಗ ತುಂಬ ಕಷ್ಟ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ಕೊಂಡು ಊಟ ಮಾಡ್ದ. ಸೊ ಹೆಂಗೋ ಅತ್ತಾಗೆ ಊಟ ತಿಂದ್ನಲ್ಲ ಅಂದ್ಬಿಟ್ಟು ಆಮೇಲೆ ಟ್ಯಾಬ್ಲೆಟೆಲ್ಲ ಹಾಕಿ ಮಲಗಿಸ್ದೆ. ಮಾರ್ನಿಂಗ್ ಚೆಕ್ ಮಾಡಿದಾಗ ಹಂಡ್ರೆಡ್ ಆ್ಯಂಡ್ ಒನ್ ಇತ್ತು. ಸೊ ಇವಾಗ ನೈಂಟಿ ಏಯ್ಟು ನೈಂಟಿ ನೈನು ಇತ್ತು. ಅಷ್ಟೊಂದೇನು ಜಾಸ್ತಿ ಜ್ವರ ಇರಲಿಲ್ಲ. ಸೊ ಹಾಗಾಗಿ ಒಂದು ಟ್ಯಾಬ್ಲೆಟ್ ಹಾಕ್ಕೊಂಡು ಮಲ್ಕೊ, ನಾಳೆಗೂ ಕಮ್ಮಿ ಆಗಲಿಲ್ಲ ಅಂದರೆ ಬೇಕಾದ್ರೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವನಿಗೆ ಟ್ಯಾಬ್ಲೆಟ್ ಹಾಕಿ ಮಲಗಿಸ್ದೆ. ಅದಾದಮೇಲೆ ನಮಗೆ ಅಂತ ಹೇಳ್ಬಿಟ್ಟು ಬೋಂಡ ಕಲಸಿಟ್ಟಿದ್ದಿತ್ತು. ಅವರು ಬರ್ತಾರೆ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಅವರು ಬರಲಿಲ್ಲ. ನಾವೇ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು, ಹೇಗೂ ಮಳೆ ಬರ್ತಾಯಿತ್ತು, ಮ್ಯಾಚ್ ಬೇರೆ ನಡೀತಾಯಿತ್ತು. ಸೊ ಬೋಂಡ ಎಲ್ಲ ಮಾಡಿಕೊಂಡು ಊಟ ಎಲ್ಲ ಮಾಡಿದ್ವಿ.
ಸೊ ಇದಿಷ್ಟು ಆಗಿತ್ತು ಇವತ್ತಿನ vlog. ಈ ಒಂದು vlog ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.